ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Nagu Aduge channel ಸ್ವಾಗತ. ಇವತ್ತು ನಾನು ಮೆಕ್ಕೆ ಹಣ್ಣಿನ ಪಾಯಸ ಮಾಡ್ತಾಯಿದ್ದೀನಿ. ಇದಕ್ಕೆ ನಮ್ಮ ಕಡೆ ಮೆಕ್ಕೆ ಹಣ್ಣು ಅಂತಾರೆ, ಮತ್ತು ಕೆಕ್ಕರ ಹಣ್ಣು ಹೇಳು ಕರೀತಾರೆ, ಇನ್ನು ಇಬಡ್ ಹಣ್ಣು ಹೇಳು ಕರೀತಾರೆ. ನೀವು ಯಾವ ಥರ ಹಣ್ಣು ಹೆಸರಿಟ್ಕೊಂಡಿದ್ದೀರ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೋಡಿ, ಈ ಥರ ಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಬೀಜ ತೆಗಿತಾ ಇದ್ದೀನಿ. ನೀಟಾಗಿ ಎಲ್ಲ ಬೀಜ ತೆಗಿಬೇಕು. ಈ ಥರ ಸ್ವಲ್ಪ ರೇತಿ ರೇತಿ ಇರುತ್ತೆ ಹಣ್ಣು, ಅದನ್ನೇ ನಾವು ತಂದ್ಕೊಳ್ಬೇಕು. ಮಾರ್ಕೆಟಿಂದ ತರೋದಾದರೆ, ನಾವು ಮನೇಲಿ ಬೆಳೆದಿದ್ದಾದರೆ ಯಾವುದಾದ್ರೂ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಈ ಥರ ಬೀಜ ತೆಗ್ಕೊಂಡಿದ್ದೀನಿ. ಚೆನ್ನಾಗಿರೋ ಹಣ್ಣನ್ನೇ ನಾವು ಬೀಜ ಮಾಡಿಕೊಂಡ್ರೆ ಅದೇ ಥರ ಹಣ್ಣಾಗುತ್ತೆ. ನೋಡಿ, ಈ ಥರ ಸಿಪ್ಪೆ ಸುಲಿತಾ ಇದ್ದೀನಿ. ನಾನಿದು ಮಾರ್ಕೆಟಿಂದನೇ ತಂದಿದ್ದು. ಈ ಸಲ ಬೀಜ ಇಟ್ಕೊಂಡಿದ್ದೀನಿ, ಬರೋ ಸಲ ಬೆಳಿಬೇಕು ಅಂತ. ಈ ಥರ ನೋಡಿ ಕ್ಲೀನ್ ಮಾಡಿ ತೆಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಮೂಲಕ ನಾನು ಈ ಥರ ಕ್ಲೀನಾಗಿ ತೆಕ್ಕೊಂಡಿದ್ದೀನಿ. ತುಂಬ ಹಣ್ಣಾಗಿದೆ ಇದು, ಗಟ್ಟಿ ಗಟ್ಟಿ ಥರ ಇಲ್ಲ. ನೋಡಿ, ಈ ಥರ ನೀಟಾಗಿ ಸಿಪ್ಪೆನ ತೆಕ್ಕೋತಾ ಇದ್ದೀನಿ. ಹೀಗೆ ತೆಗೆದುಬಿಟ್ರೆ ಎಲ್ಲ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಸ್ಪೂನ್ ಮೂಲಕ ನಾನು ತೆಕ್ಕೊಂಡಿದ್ದೀನಿ. ಸ್ವಲ್ಪ ಗ್ರೀನ್ ಗ್ರೀನ್ ಕಲರ್ ಇರೋದೆಲ್ಲ ಈ ಥರ ಚಾಕು ಸಹಾಯದಿಂದ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ಅಂತ. ನೋಡಿ, ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಬೋದು. ತುಂಬ ಸಣ್ಣದಾದರೆ ನೀರು ನೀರು ಥರ ಆಗುತ್ತೆ, ಅದಕ್ಕೆ ಸ್ವಲ್ಪ ದೊಡ್ಡ ಸೈಜಲ್ಲೇ ನಾವು ಕಟ್ ಮಾಡ್ಕೊಳ್ಬೇಕು. ತುಂಬ ನೀ ಸಣ್ಣದಾದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಾಯಿ ಕೂಡ ಹಾಕಿ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನಾನು ಹಾಲು ಹಾಕಿ ಮಾಡ್ತಾಯಿದ್ದೀನಿ. ಮತ್ತು ಇದು ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಅಕ್ಕಿ ರೊಟ್ಟಿ ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸಲ ಈ ಥರ ಮಾಡಿ ನೋಡಿ. ಇವಾಗ ಒಂದು ಅರ್ಧ ಸ್ಪೂನು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಈ ಥರ ಬೆಲ್ಲ ಹಾಕೋತಾ ಇದ್ದೀನಿ. ಡಬ್ಬಿ ಬೆಲ್ಲ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಡಬ್ಬಿ ಬೆಲ್ಲ ಇಲ್ಲ, ಹಾಗಾಗಿ ಇದು ಈ ಥರ ಮಾರ್ಕೆಟಿಂದ ತರ ಪೆಂಟೆ ಬೆಲ್ಲನೇ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಇವಾಗ ಹಾಲು ಹಾಕ್ತಾಯಿದ್ದೀನಿ. ಒಂದು ಸಲ ಹಾಲು ಹಾಕಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಾಲು ತುಂಬ ಬಿಸಿ ಇರಬಾರ್ದು, ಕಾಸಿ ತಣದಿದೆ ಇದು ಹಾಲು. ಹಾಲು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ನಾನು ಬಾಯಿ ಮುಚ್ಚಿ ಒಂದು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ನೋಡಿ, ಈ ಥರ ತುಪ್ಪ ಹಾಕಿ ನಾವು ಮಾಡೋದ್ರಿಂದ ನೀರು ನೀರು ಥರ ಆಗಲ್ಲ, ಎಷ್ಟು ಗಟ್ಟಿ ಇದೆ ಅಂತ. ತುಂಬ ನೀರು ನೀರಾದರೂ ಚೆನ್ನಾಗಿರಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.